ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಳಸಾ ಬಂಡೂರಿ ಮಹದಾಯಿ ಹಾಗೂ ಕಪ್ಪತಗುಡ್ಡ ಉಳಿವಿಗಾಗಿ ಹೋರಾಟ, ವೆಂಕಟೇಶ್ ಬೇಲೂರು ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನವಲಗುಂದ ರೈತ ಹುತಾತ್ಮ ಸ್ಥಳದಿಂದ ಹೊರಟು ನರಗುಂದ ಬಂಡಾಯ ಹೋರಾಟದ ವೇದಿಕೆಯಲ್ಲಿ ಸಾವಿರಾರು ಕಾರ್ಯಕರ್ತರಿಗೆ ಉಪಹಾರ, ಅನಂತರ ಶಾಲವಡಿ ಗ್ರಾಮದಲ್ಲಿ ವಾಸ್ತವ್ಯ, ಮರುದಿನ ವೆಂಕಟಾಪುರ ಮೂಲಕ ಗದಗ, ಅಲ್ಲಿಂದ ಜಿಲ್ಲಾಧಿಕಾರಿಗಳಿಗೆ ಭೇಟಿ ನೀಡಿ ಮನವಿ ಮಾಡಲಿದ್ದೇವೆ ಎಂದು ತಿಳಿಸಿದರು. ಪ್ರವೀಣ ಶೆಟ್ಟಿ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಡೆಯುವ ಈ ಹೋರಾಟಕ್ಕೆ ಖುದ್ದು ಅವರೇ ಬರುತ್ತಿದ್ದಾರೆ. ಹಾಗೂ ಕಪ್ಪತಗುಡ್ಡ ಕಾಪಾಡುವುದು ಹಾಗೂ ಅಲ್ಲಿ ಪ್ಲಾಸ್ಟಿಕ್ಗಳನ್ನ ಬಿಸಾಡುವುದನ್ನ ತಪ್ಪಿಸುವುದು ಹಾಗೂ ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಜಾರಿ ಮಾಡಬೇಕು ಎಂಬುದು ನಮ್ಮ ಹೋರಾಟದ ಮುಖ್ಯ ಧ್ಯೇಯ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಗದಗ ಜಿಲ್ಲಾ ಘಟಕ ಮತ್ತು ಧಾರವಾಡ ಜಿಲ್ಲಾ ಘಟಕ ಹಾಗೂ ಏನು ಏಳು ಜಿಲ್ಲೆಗಳ ವಿಭಾಗೀಯ ಅಧ್ಯಕ್ಷ ನನ್ನ ಪಾಪುಧಾರೆ ಎಲ್ಲರೂ ಒಂದು ಆಶ್ರಯದಾಗ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಈ ಮಹದಾಯಿ ಕಳಸೂರಿ ಕಳಸಾ ಬಂಡೂರಿ ನಾಲಾ ಜೋಡಣೆ, ಈ ಕಳಸಾ ಬಂಡೂರಿ ನಾಲಾ ಜೋಡಣೆಯಿಂದ ಏನ ಸುಮಾರು ಈ ಉತ್ತರ ಕರ್ನಾಟಕದ ಐದು ಜಿಲ್ಲೆಗಳ ಆ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಏನು ರೈತರಿಗೆ ಬೇಕಾದಂತ ನೀರಿನ ಸೌಲಭ್ಯ ಇದು ಐತಲ್ಲ, ಬರೇ ಜನರಿಗೆ ಅಷ್ಟೇ ಅಲ್ಲ, ಇದು ರೈತರಿಗೂ ಸಂಬಂಧಪಟ್ಟಂತ ಒಂದು ಯೋಜನೆ. ಈ ಯೋಜನೆ ಸುಮಾರು ಐದು ದಶಕಗಳಿಂದ ನಿರಂತರವಾಗಿ ಒಂದು ಈ ಏನ ರಾಜಕೀಯ ಇಚ್ಛಾಶಕ್ತಿ ಕೊರತೆ, ಈ ಏನ ಕಾಂಗ್ರೆಸ್ ಗೌರ್ಮೆಂಟ್ ಇರ್ಬೋದು, ಬಿಜೆಪಿ ಗೌರ್ಮೆಂಟ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಏನಂದ್ರ ಕೇಂದ್ರದಾಗ ಹಿಂದೆ ಎನ್ ಡಿ ಎ ಸರ್ಕಾರ ಇದ್ದಾಗ ಕರ್ನಾಟಕದಾಗೂ ಬಿಜೆಪಿ ಗೌರ್ಮೆಂಟ್ ಇತ್ತು, ಗೋವಾದಾಗೂ ಬಿಜೆಪಿ ಗೌರ್ಮೆಂಟ್ ಇತ್ತು, ಮೇಲ್ ಕೇಂದ್ರದಾಗೂ ಬಿಜೆಪಿ ಗೌರ್ಮೆಂಟ್ ಇತ್ತು. ಅಂತ ಸಂದರ್ಭದಾಗೂ ಆ ಕೆಲಸ ನೆನೆಗುದಿ ಬಿದ್ದಿದೆ. ನಂತರ ಇವರು ಒಂದ್ಕೊಂದು ಇವ್ರ ಮೇಲೆ ಅವ್ರು ಹಾಕೋದು, ಅವ್ರ ಮೇಲೆ ಇವ್ರು ಹಾಕೊಂತ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಈ ಹಿಂದಕ್ಕೆ ಬಿಜೆಪಿ ಗೌರ್ಮೆಂಟ್ ಇಲ್ಲದಾಗ ಬಿಜೆಪಿ ಸಂಸದರು ಯಾರು ಇದ್ದಿಲ್ಲ. ಅವಾಗ ಐತಲ್ಲ, ಏ ನಾವ್ ಮಾಡ್ತೀವಿ, ಅದನ್ನ ಮಾಡ್ರಿ, ನಮ್ಗ ಇದು ಮಾಡ್ರಿ ಅಂತ ಯಾರು ಈವರೆಗೂ ಇದು ಮಾಡಿಲ್ಲ. ಆಮೇಲೆ ಏನ ಗದಗ ಜಿಲ್ಲೆಯೊಳಗ ಈ ಕಪ್ಪದ ಗುಡ್ಡ, ಕಪ್ಪದ ಗುಡ್ಡ ಏನೈತೆ, ಇಲ್ಲಿ ಒಂದು ಔಷಧಿ ಅಂತ ಆ ವಿವಿಧ ಜಾತಿಯ ಸಾವಿರಾರು ಗಿಡಮೂಲಿಕೆಗಳದಾವು. ಆ ಆಮೇಲೆ ಈ ಏನ ಕಪ್ಪದ ಗುಡ್ಡದ ಮೇಲೆ ಕೆಲವು ಆ ಆ ಕೆಲವು ಜನರು ಈ ಏನ ಅಲ್ಲಿ ಗಣಿಗಾರಿಕೆ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡು ಬಹಳ ದಿವಸಲಿದ್ರ ಇದು ಇದು ಮಾಡ್ತಾರೆ. ಅದಕ್ಕ ಈ ಎರಡೂ ಹೋರಾಟಗಳನ್ನು ಮನಗೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಈ ಒಂದು ಹೋರಾಟ ಪಾದಯಾತ್ರೆ ಮೂಲಕ ಒಂದು ಹೋರಾಟಕ್ಕೆ ಸಜ್ಜಾಗಿದೆ. ಅದಕ್ಕೆ ಏನ್ ಮಾಡ್ತಿದ್ದೆ, ದಿನಾಂಕ ಆ ಹತ್ತೊಂಬತ್ತರಂದು ನರಗುಂದದಿಂದ ಬಂಡಾಯ ಏನ ತವರೂರು ಐತಲ್ಲ, ಅಲ್ಲಿದ್ರ ನಮ್ದು ಒಂದು ಹತ್ತೊಂಬತ್ತನೇ ತಾರೀಕಿಗೆ ಒಂದು ನಮ್ಮ ಪಾದಯಾತ್ರೆ ಪ್ರಾರಂಭ ಆಗುತ್ತೆ. ಈ ಪಾದಯಾತ್ರೆಗೆ ಏನೈತಲ್ಲ, ಆ ನಮ್ಮ ಗದಗಿನ ಜಗದ್ಗುರು ತೋಟದಾರೆ ಸ್ವಾಮಿಗಳ ಒಂದು ಬೆಂಬಲದಿಂದ ಅವರು ಸಹ ನಮ್ಮ ಈ ಕಾರ್ಯಕ್ರಮದಾಗ ತೋಟದ ಸಿದ್ಧಲಿಂಗ ಸ್ವಾಮಿಗಳು ಈ ನಮ್ಮ ಕಾರ್ಯಕ್ರಮದಾಗ ನಡಕ್ ಬಂದು ಅವರು ಜಾಯಿನ್ ಆಗ್ತೀನಿ, ಪಾದಯಾತ್ರೆ ನಾನು ಪಾಲ್ಗೊಳ್ತೀನಿ.